ಹೊಡಿ ಕೌಜ್ಗ ಗಿಚ್ಚಗಿಲ ಗಿಲಿ ಲೈಫ ಗಿಚ್ಚಗಿಲ ಗಿಲಿ. ನಮ್ಮ ದೊಡ್ಡ ಅಣ್ಣಂದ ಬರ್ತಡೇ ಐತು ಮರೆ, ಬರ್ರಿ ಬರ್ರಿ, ಚಿಂದಿ ಉಡಾಯಿಸಿ ಬಿಡೋಣ. ಎಂ ಎಸ್ ಧೋನಿ ಅಣ್ಣ ಹುಟ್ಟು ಹಬ್ಬದ ಶುಭಾಶಯಗಳು. ಏ ರೋಹಿತ, ವಿಶ್ ಮಾಡಲ್ಲ ನೀನು? ಹಾ ಹಾ ಧೋನಿ ಭಯ್ಯ, ಹುಟ್ಟು ಹಬ್ಬದ ಶುಭಾಶಯಗಳು. ಮತ್ತ ನೀ ಎಲ್ಲಿ ಗಿಫ್ಟ್ ಗಿಫ್ಟ್ ಕೇಳಬೇಡ, ಮತ್ ಹೇಳ್ತೀನಿ. ವರ್ಲ್ಡ್ ಕಪ್ ತಂದು ಕೊಟ್ಟೆವು ನಿನ್ನ ಸಂಬಂಧ, ನೀ ಒಂದ ಮಾತಿಗೆ ಹೇಳಾನ. ಅಲ್ಲ ನವ್ನ ಪಾರ್ಟಿ ಅಂದ ಬಳಕ ಏ ಕೊಹ್ಲಿ, ನಿನ್ನ ದೋಸ್ತ ಬಂದೇ ಬಿಟ್ಟನಲ್ಲೋ ಮಾರಾಯ, ಬಾಬರ್ ಅಜಾಮ್ ಖಜಾಮ. ಏನು ಎಲ್ಲಿ ಪಾರ್ಟಿ ಇರ್ತದ ಅಲ್ಲಿ ಓಡಿ ಬಂದೇ ಬಿಡ್ತಾನಲ್ಲ. ನವ್ನ ಕೇಕ್ ತಿಲ್ಲಾಕ ಬರ್ತಾನ, ಏನು ಊಟ ಉಳಕ್ ಬರ್ತಾನ, ಕೇಳ ಒಂದ್ ಸ್ವಲ್ಪ. ಆ
Oh no!
ನೋಡಪ್ಪ ರಾಕ್ ಸ್ಟಾರ್ ಜಡೇಜಾ, ನಾವು ಯಾರ ಪಾರ್ಟಿ ಯಾಕೆ ಕೊಟ್ಟಾಕರ ನಾವು ಬರೋರ್ನ ನೋಡಪ್ಪ. ನಮಗ ಬಿರಿಯಾನಿ ತಿನ್ನಂಗ ಅನಸ್ತಂದ್ರ ನಾವು ಬಂದ ಬಿಡೋರ್ ಪಟ್ನೆ. ನಾವು ಒಯ್ದು ಬಸ್ ಹತ್ಕೊಂಡ ಆ ಒಟ್ಟ ಬಿಡೋರಲ್ಲ ನಾವು. ಮೊದಲೇ ಪಾರ್ಟಿ ಅಂದ್ರ ಎತ್ತಿದ ಕೈಪ. ಏ ಕಿಸಬಾಯಿ, ಎರಡ್ ಮಿನಿಟ ಸುಮ್ ಕುಂಡ್ರು, ನೀ ತಿಂದ ಉಂಡ ಹೋಗಾಗತಿ. ಏ ಕೊಹ್ಲಿ, ರೋಹಿತ, ಜಡೇಜಾ, ನೀವು ಯಾಕೆ ಮೋಸ ಮಾಡಿದ್ರು ಪಾಪ ಫ್ಯಾನ್ಸ್ ಒಳಗಿ? ಅವ್ರ ಎಷ್ಟ್ ಆಸೆ ಇಟ್ಕೊಂಡಿದ್ರ, ನೀವು ನೋಡಿದ್ರ ಮೂರು ಮಂದಿ ಒಮ್ಮೂಲ್ಗೆ ನಾವು ರಿಟೈರ್ಮೆಂಟ್ ಕೊಟ್ಟು ಬಿಡ್ರಿ. ಆ ಎಲ್ಲಾರು ಹಳಾಳಿ ಮಾಡ್ಕೊಳತ್ತಾರ ಪಾಪ ಒಯ್ದಲ್ಲಿ ಅಗೋ ನಿಮ್ಮ.
Oh no!
ಇರ್ಲಿ ಬಿಡು ಧೋನಿ ಭಯ, ಇಂದಲ್ಲ ನಾಳೆ ರಿಟೈರ್ಮೆಂಟ್ ಆಗುದೈತ, ಅದಕ್ಕೆ ಈಗ ಆಗಿಬಿಟ್ಟೆವು. ನೀವು ಏನು ಮಾರ್ರೆ, ಒಯ್ದು ನೂರು ಮೀಟರ್ ಇದು ನೂರು ಫೂಟ್ ನಿಮ್ಮದು ಕಟೌಟ್ ನಿಂದಿರ್ಸ್ಯಾರು ಮಾರ್ರೆ. ನಾನು ಇನ್ಸ್ಟಾಗ್ರಾಮ್ನಾಗ ನೋಡ್ಲಾತೀನಿ ರೀಲ್ಸ. ಏನು ಮಾಡುದಪ್ಪ, ಫ್ಯಾನ್ಸ್ಗಳ ಬ್ಯಾಡ್ ಬ್ಯಾಡ್ ಅಂದ್ರು ಹಾಕಿ ಬಿಡ್ತಾರ. ಆ, ಏನ್ ಅವ್ರು ಕೇಳ್ತಾರ ನಮ್ಮ ಮಾತ? ಏನಿಲ್ಲ, ಮಾಡ್ಲಿ ಬಿಡು, ಎಷ್ಟು ಜೋರ್ ಮಾಡ್ತಾರ ಮಾಡ್ಲಿ.
有人。